ಬಡಮನೆ ಒಂದರಲ್ಲಿ ಸೀತಮ್ಮ ತನ್ನ ಮಗ ಚಿಕ್ಕುವನ್ನ ಬೆಳೆಸುತ್ತಾ ಇತ್ತು. ಅವಳ ಗಂಡನು ಕೆಲ ವರ್ಷಗಳ ಹಿಂದೆ ಅಕಾಲಿಕವಾಗಿ ಸತ್ತಿದ್ದರಿಂದ ಅವಳು ಕೂಲಿಗೆ ಕೆಲಸ ಮಾಡುತ್ತಾ ಮಗನಿಗೆ ಶಿಕ್ಷಣ ಕೊಡಿಸುತ್ತಿದ್ದಳು. ಚಿಕ್ಕು ಶಾಲೆಗೆ ಹೋಗುತ್ತಿದ್ದ, ಆದರೆ ಇತ್ತೀಚೆಗೆ ಅವನು ತಾಯಿಯ ದುಡಿತವನ್ನು ಗಮನಿಸುತ್ತಿಲ್ಲ. ಅಮ್ಮನಿಗೆ ಸಹಾಯ ಮಾಡುವುದು ಬೇಜಾರಾಗಿ ತೋಚುತ್ತಿತ್ತು. ಒಂದು ದಿನ ತಾಯಿ ರಾತ್ರಿಯಾದರೂ ಹತ್ತಿ ಎಳೆದು ತರುವ ಕೆಲಸದಿಂದ ತಡವಾಗಿ ಮನೆಗೆ ಬಂತು. ಆಗ ಚಿಕ್ಕು ಅಸಹನೆಗೊಂಡು ಕೇಳಿದ, ಚಿಕ್ಕು, ಅಮ್ಮ, ನೀನು ಇಷ್ಟು ತಡವಾಗಿ ಯಾಕೆ ಬರುತ್ತೀಯ? ನಾನು ಹಸಿವಾಗಿದ್ದೇನೆ. ಸೀತಮ್ಮ ನಗುತ್ತಾ, ನಾನು ನಿನ್ನ ಹಸಿವನ್ನು ತಡೆಯೋಕೆ ದುಡಿದಿದ್ದೇನೆ ಮಗ. ನಿನಗೆ ಊಟ ತಿನ್ನಿಸಿದ ಮೇಲೆ ತಾನೇ ನಾನು ತಿನ್ಬಹುದು. ಅದೇ ರಾತ್ರಿ ಚಿಕ್ಕು ಮಲಗುವಾಗ ತಾಯಿಯ ಕೈ ಹಿಡಿದು ಕೇಳಿದ, ಚಿಕ್ಕು, ಅಮ್ಮ, ನೀನು ಏಕೆ ದಿನವೂ ಇಷ್ಟು ತೊಂದರೆ ಪಡ್ತೀಯಾ? ಸೀತಮ್ಮ, ನೀನು ದೊಡ್ಡವನಾಗಬೇಕು, ಚೆನ್ನಾಗಿ ಓದಬೇಕು. ನೆಮ್ಮದಿಯಿಂದ ಬದುಕಬೇಕು ಅಂತ ಮಗ. ಅಂದಿನ ಸಂಜೆ ಚಿಕ್ಕು ಶಾಲೆಯಿಂದ ಬರುವಾಗ ಒಂದು ಚಿಕ್ಕ ಹೂವನ್ನ ತಂದು ತಾಯಿಗೆ ಕೊಟ್ಟ. ಚಿಕ್ಕು, ಅಮ್ಮ, ಈ ಹೂವಂತೆ ನಿನ್ನ ನಗೆಯೂ ಸಿರಿಯಾಗಿದೆ. ನೀನು ಹೇಗಾದರೂ ನಗ್ತಾ ಇರಿ, ನಾನು ಸಹಾಯ ಮಾಡ್ತೀನಿ ಇಂದಿನಿಂದ. ಸೀತಮ್ಮನ ಕಣ್ಣಲ್ಲಿ ನೀರು. ಅವಳು ಚಿಕ್ಕುವನ್ನು ಮಡಿಲಲ್ಲಿ ಕಟ್ಟಿಕೊಂಡು ಒಂದು ನಿಸ್ಸಂಗತ ಮುದ್ದು ಕೊಟ್ಟಳು. ತಾಯಿಯ ಪ್ರೀತಿ ತೀರದ ಸಾಗರ. ಅವಳ ದುಡಿಮೆ, ತ್ಯಾಗಗಳನ್ನು ಗುರುತಿಸಿ ನಾವು ಪ್ರೀತಿಯಿಂದ, ಕೃತಜ್ಞತೆಯಿಂದ ನಡೆದುಕೊಳ್ಳಬೇಕು.